ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ಹೊಸ್ತಿಲ್ ಮೇಲೆ ಅಕ್ಕಿ ಸೇರು ಬೆಲ್ಲದ ಅಚ್ಚನ ಇಡ್ತಾಳೆ. ಪ್ರಿಯ ಬಲಗಾಲಲ್ಲಿ ಸೇರುದ್ದು ಒಳಗೆ ಬಾರಮ್ಮ ಅಂತಾರೆ ನಂದನ್. ಪ್ರಿಯ ಮಾಧವ ಬರಬೇಕು ಅನ್ನುವಾಗ ಧನ್ಯ ತಡೆದು, ಒಂದು ನಿಮಿಷ ಒಂದು ನಿಮಿಷ, ಮದುಮಕ್ಕಳನ್ನು ಸುಮ್ಮನೆ ಹಾಗೆ ಮನೆ ತುಂಬಿಸ್ಕೊಳ್ಳೋಕ್ಕಾಗತ್ತಾ? ಸೇರುವುದು ಒಳಗಡೆ ಬರೋಕ್ಕೂ ಮುಂಚೆ ಪ್ರಿಯಾ ಅವಳ ಗಂಡನ ಹೆಸರು ಹೇಳಬೇಕು, ಮಾಧವ ಅವನ ಹೆಂಡತಿ ಹೆಸರು ಹೇಳಬೇಕು ಅಂತಾಳೆ ಧನ್ಯ. ಹೌದೌದು ಅಂತ ಎಲ್ಲರೂ ಕೂಗ್ತಾರೆ. ಅತ್ತಿಗೆ ಯಾಕೆ ನಾಚಿಕೆ ಪಡ್ಕೋತಿದ್ದೀರಾ, ಅಣ್ಣನ ಹೆಸರು ಗೊತ್ತಿಲ್ಲ ಹೇಳಿ ಅಂತಾಳೆ ರಕ್ಷಾ. ಮಾ ಅಂತ ಪ್ರಿಯ ಹೇಳುವಾಗ, ಪ್ರಿಯಾ ನನ್ನ ಮಗನ ಹೆಸರನ್ನು ಅಷ್ಟು ಸುಲಭವಾಗಿ ಹೇಳೋ ಹಾಗಿಲ್ಲಮ್ಮ, ನೀನು ಅದನ್ನು ಯಾವುದಾದ್ರೂ ಕವಿತೆ ರೂಪದಲ್ಲೋ ಒಗಟಿನ ರೂಪದಲ್ಲೋ ಹೇಳಬೇಕು, ಹೇಳಮ್ಮ ಅಂತಾರೆ ಗಿರಿಜಾ. ದ್ವಾಪರದಲ್ಲಿ ಗೋವುಗಳನ್ನು ಕಾದವನು, ಮಹಾಭಾರತವನ್ನು ಮುನ್ನಡೆಸಿದವನು, ಹೆಂಗಳೆಯರ ಮನವ ಅರಿತ ಮೋಹನನು, ನನ್ನ ಬಾಳ ಸಂಗಾತಿಯಾಗಿ ದೊರೆತ ಮಾಧವನು ಅಂತಾಳೆ ಪ್ರಿಯಾ. ಎಲ್ಲರೂ ಓ ಅಂತ ಕೂಗ್ತಾರೆ. ಏನು ಮಾಧವ ಇಷ್ಟೊಂದು ಬಿಲ್ಡಪ್ಪು ನಿನಗೆ ಅಂತಾನೆ ಸುಂದ್ರ. ಬಾವ ಈಗ ನಿಮ್ಮ ಸರ್ದಿ, ಹೇಳಿ ಹೇಳಿ ಅಂತಾಳೆ ಮೀನಾ. ನಾನಾ, ನನಗದೆಲ್ಲ ಬರಲ್ಲ ಅಂತಾನೆ ಮಾಧವ. ನೋಡು ಇವೆಲ್ಲ ಬೇಡ, ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಅಂತನಾದರೂ ಹೇಳಬೇಕು, ಅದರ ಮಧ್ಯದಲ್ಲಿ ಪ್ರಿಯಾ ಅಂತ ಹೆಸರಿರಬೇಕು ಅಷ್ಟೇ ಅಂತಾನೆ ಕೇಶವ. ಮಾಧವಣ್ಣ ಅತ್ತಿಗೆ ನೋಡಿದರೆ ಅಷ್ಟು ಚೆನ್ನಾಗಿ ಕವಿತೆ ಹೇಳಿದರು, ನೀನು ಹೇಳೋ, ಗಂಡಸ್ರ ಮಾನ ಮರ್ಯಾದೆ ಎಲ್ಲ ನಿನ್ನ ಕೈನಲ್ಲಿದೆ ಹೇಳೋ ಅಂತಾನೆ ವಲ್ಲಭ. ನನಗೆ ತುಂಬ ಮುಜುಗರ ಆಗುತ್ತೆ ಕಣ್ರೋ, ಅರ್ಥ ಮಾಡ್ಕೊಳ್ಳಿ ಅಂತಾನೆ ಮಾಧವ. ಈ ಮುಜುಗರ ಗಿಜುಗರ ಎಲ್ಲ ಇವತ್ತಿನಿಂದ ಮೂಟೆ ಕಟ್ಟಿ ಆಚೆ ಬಿಸಾಕಬೇಕು ಅಲ್ವಾ ಅಂತಾನೆ ಸುಂದ್ರ. ಒಂಟಿ ಬಾಳ ಪಯಣದ ಜೊತೆಗಾತಿಯು, ಸದಾ ಜೊತೆಗಿರುವೆನೆಂದ ಸಂಗಾತಿಯು, ಇಷ್ಟಪಟ್ಟಿದ್ದನ್ನು ಬಿಟ್ಟು ಬರುವ ಸ್ಥಳ ಗಯ, ಸದಾ ಜೊತೆಯಾಗಿರುವೆನೆಂದ ಇಷ್ಟಪಟ್ಟು ಜೀವಿಸುವೆ ಇವಳ ನನ್ನ ಪ್ರಿಯ ಅಂತಾನೆ ಮಾಧವ. ಆಗ ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾ ಓ ಅಂತ ಕೂಗ್ತಾರೆ. ಪರವಾಗಿಲ್ವೇ, ನಮ್ಮ ಭಾವ ಮೈದ ಕವಿತೆ ಎಲ್ಲ ಚೆನ್ನಾಗಿ ಹೇಳ್ತಾನೆ ಅಂತಾನೆ ಚಿದಾನಂದ. ಅಯ್ಯೋ ಭಾವ, ನಮ್ಮ ಅಣ್ಣನ ಬಗ್ಗೆ ನಿಮಗಿನ್ನೂ ಗೊತ್ತಿಲ್ಲ, ಅವನು ಒಂಥರ ಕವಿ ಮಹಾಶಯ, ಮುಜುಗರ ಮಾಧವ ಅನ್ನೋದು ಅವನ ಕಾವ್ಯನಾಮ ಅಷ್ಟೇ ಅಂತಾನೆ ಕೇಶವ. ಎಲ್ಲರೂ ನಗ್ತಾರೆ. ಪ್ರಿಯಾ ಬಲಗಾಲಲ್ಲಿ ಸೇರದ್ದು ಒಳಗೆ ಬರಮ್ಮ ಅಂತಾರೆ ನಂದನ್. ಪ್ರಿಯಾ ಬಲಗಾಲಲ್ಲಿ ಸೇರನ್ನು ಒದ್ದು ಮಾಧವನ ಕೈ ಹಿಡ್ಕೊಂಡು ಒಳಗೆ ಬರ್ತಾಳೆ. Welcome to Nandagokula ಅಂತ ಎಲ್ಲರೂ ಕೂಗ್ತಾರೆ. ಈಚೆ ಇಂದಿರಾ ಮತ್ತು ಶ್ರೀಕಂಠ ಮೇಲ್ಗಡೆ ನಿಂತ್ಕೊಂಡು ಅದನ್ನು ನೋಡ್ತಾ ಇರ್ತಾರೆ. ನನ್ನ ಹೇ ಹೊಟ್ಟೆ ಉರಿದು ಹೋಗ್ತಿದ್ಯಮ್ಮ, ನೋಡಮ್ಮ ಆ ನಂದನ್ ಮನೆಯವ್ರು ಸಂಭ್ರಮ ಪಡ್ತಿರೋದನ್ನು ನೋಡು, ನನ್ನ ತಂಗಿನೂ ಸೇರಿಕೊಂಡು ಅವ್ರ ಜೊತೆ ಸಂಭ್ರಮ ಪಡ್ತಿರೋದನ್ನು ನೋಡಮ್ಮ, ಅವರನ್ನು ನೋಡ್ತಾ ಇದ್ದರೆ ಒಬ್ಬೊಬ್ಬರನ್ನು ಸಿಗ್ದು ಹಾಕಬೇಕು ಅನ್ನಿಸ್ತಿದೆ, ಛೇ ಆದರೆ ಏನು ಮಾಡಲಿ, ಕೈ ಕುಟ್ಕೊಂಡಿರ್ಬೇಕಾದ ಸಂದರ್ಭ ಬಂದಿದೆ ಅಂತಾನೆ ಶ್ರೀಕಂಠ. ಶ್ರೀಕಂಠು, ನಿನ್ನ ಸಿಟ್ಟು ನನಗೆ ಅರ್ಥ ಆಗ್ತಿದೆ ಕಣೋ, ನಿನಗೆ ಆಗಿರೋಷ್ಟು ನಿರಾಸೆ ಬೇಜಾರು ನನಗೂ ಆಗ್ತಿದೆ. ಆ ನಂದನ್ ಮಗನ ಮದುವೆ ನಿಂತು ಹೋಗಬೇಕಿತ್ತು, ಆಗೆಲ್ಲ ಸರಿ ಹೋಗ್ತಿತ್ತು ಅಂತಾಳೆ ಇಂದಿರಾ. ಏನಾದರೂ ಮಾಡಲೇಬೇಕಮ್ಮ, ಇಲ್ಲ ಅಂದರೆ ನಾವು ಸೋತೋದ್ವಿ ಅಂತ ಅನ್ಕೋತಾರೆ, ನಮ್ಮನ್ನೆಲ್ಲ ಆಡ್ಕೊಂಡು ನಗ್ತಾರೆ ಆ ನಂದನ್ ಮಕ್ಕಳು. ನನಗೆ ಹೊಡೆದಿರೋ ಒಂದೊಂದು ಏಟು ಮಾಗಿರ್ಬೋದಮ್ಮ, ಆದರೆ ನನ್ನ ಮನಸ್ಸಲ್ಲಿ ಆಗಿರೋ ಗಾಯ ಯಾವತ್ತೂ ಹಸಿಯಾಗೇ ಇರುತ್ತೆ, ಅದು ಆರಬೇಕು ಅಂದರೆ ಆ ನಂದನ್ ಮನೆಯವರು ನೋವು ತಿನ್ನಬೇಕು ಅಂತಾನೆ ಶ್ರೀಕಂಠ. ಮದುವೆ ಒಂದು ಆಗಿ ಆಗಿಬಿಟ್ರೆ ಆಗೋಯ್ತಾ ಮಗನೇ, ಎಲ್ಲ ಇಲ್ಲಿಗೆ ಮುಗ್ದೋಗುತ್ತಾ? ನಮಗೆ ಇನ್ನೂ ಟೈಮ್ ಇದೆ, ಯಾವುದಾದ್ರೂ ದಾರಿ ಸಿಕ್ಕೇ ಸಿಗುತ್ತೆ, ಆ ನಮ್ಗೆ ಆಗ ನಮ್ಮ ಗಾಳಕ್ಕೆ ಸರಿಯಾಗಿ ಸಿಕ್ಕಾಕೋತಾರೆ, ಈಗ ನೀನು ಒಳಗೋಗು ಹೋಗು ಅಂತಾರೆ ಇಂದಿರಾ. ಕಂಟಿ ಹೋಗ್ತಾನೆ. ಈಚೆ ಗಿರಿಜಾ ಪ್ರಿಯ ದೀಪ ಹಚ್ಚು ಅಂತಾರೆ.
ಹಚ್ಚು ಹಚ್ಚು, ನೀನೇ ಕಣಮ್ಮ ಈ ಮನೆ ದೀಪ ಬೆಳಗ್ತಾ ಇರೋ ಮೊದಲನೇ ಸೊಸೆ ಅಂತಾರೆ ಧನ್ಯ. ನನಗಿಂತ ಮೊದಲು ಬಂದಿರೋ ಮೀನಾ ಅವರು, ಅಮೂಲ್ಯ ಅವರು ದೀಪ ಹಚ್ಚಿದ್ದಾರೆ ಅಲ್ವಾ ಅತ್ತಿಗೆ, ನಾನು ಹೇಗೆ ಮೊದಲನೇ ಒಳಾಗ್ತೀನಿ ಅಂತಾಳೆ ಪ್ರಿಯಾ. ಅವರೇನೋ ದೀಪ ಹಚ್ಚಿದಾರಮ್ಮ, ಎಷ್ಟೇ ಆಗಲಿ ಓಡ್ ಹೋಗಿ ಮದುವೆ ಆದವರಲ್ವಾ, ದೀಪದ ಜೊತೆ ಬೆಂಕಿನೂ ಹಚ್ಚಿದ್ದಾರೆ ಅಂತಾಳೆ ಧನ್ಯ. ಧನ್ಯ ಏನು ಮಾತಾಡ್ತಿದ್ಯಾ ಅಂತಾರೆ ನಂದನ್. ಅಪ್ಪ ತಮಾಷೆ ಮಾಡಿದೆ ಅಷ್ಟೇ ಅಂತಾಳೆ ಧನ್ಯ. ನೋಡು, ಈ ವಿಚಾರದಲ್ಲಿ ತಮಾಷೆ ಮಾಡಬಾರ್ದು. ಸೊಸೆ ಕೈಲಿ ದೀಪ ಹಚ್ಚೋದು ಒಂದು ಪದ್ಧತಿ ಅಷ್ಟೇ, ಆದರೆ ನಿಜವಾಗ್ಲೂ ಮನೆಗೆ ಬೆಳಕು ತುಂಬೋದು ಯಾವಾಗ ಗೊತ್ತಾ? ಬಂದಿರೋ ಸೊಸೆ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಹೊಂದ್ಕೊಂಡು ಹೋದಾಗ. ಈಗಾಗಲೇ ಆ ಕೆಲಸನ ಮೀನಾ ಮಾಡ್ಕೊಂಡು ಬಂದಿದ್ದಾಳೆ, ಇನ್ಮೇಲೆ ಪ್ರಿಯನೂ ಅದನ್ನು ಮಾಡ್ತಾಳೆ ಅಂತಾರೆ ನಂದನ್. ಪ್ರಿಯಾ, ನೀನು ದೀಪ ಹಚ್ಚಮ್ಮ, ಈ ಮನೆಗೆ ಯಾವತ್ತೂ ಭಿನ್ನಾಭಿಪ್ರಾಯ ಅನ್ನೋ ಕತ್ಲು ಬರದೇ ಇರಲಿ, ಒಗ್ಗಟ್ಟು ಅನ್ನೋ ಬೆಳಕು ತುಂಬಿರಲಿ, ಹಾಗೆ ನಾನೇ ಈ ಮನೇನ ನೋಡ್ಕೋಬೇಕು ಅಂತ ದೀಪ ಹಚ್ಚು ಮಗಳೇ ಅಂತಾರೆ ಗಿರಿಜಾ. ಗಿರಿಜಾ, ಏನು ಮಾತಾಡ್ತಿದ್ಯಾ ನೀನು? ಪ್ರಿಯ ನೀನು ನೋಡಿರೋ ಸೊಸೆ, ನಾನು ನೋಡಿರೋ ಸೊಸೆ, ಅವಳಿಗೆ ಆ ಸಂಸ್ಕಾರ ಗುಣ ಎಲ್ಲ ಇದೆ. ಅವಳಿಗೆ ನೀನು ಈ ಮನೆ ಒಗ್ಗಟ್ಟನ್ನು ಕಾಪಾಡು ಅಂತ ಹೇಳಬೇಕಾ? ಅದರ ಅವಶ್ಯಕತೆಯೇ ಇಲ್ಲ. ಅವಳಿಗೆ ಅವಳು ಈ ಮನೆ ಒಗ್ಗಟ್ಟನ್ನು ಕಾಪಾಡೇ ಕಾಪಾಡ್ತಾಳೆ. ಯಾಕೆ ಹೇಳು, ಅವಳು ಈ ನಂದನ್ ಸೊಸೆ, ಈ ನಂದನ್ ಹುಡುಕಿ ತಂದಿರೋ ಸೊಸೆ ಇವಳು ಅಂತಾರೆ ನಂದನ್. ದೇವರೇ, ಅಮ್ಮ ಹೇಳಿದ ಹಾಗೆ ನಾನು ಈ ಮನೇಲಿ ಚೆನ್ನಾಗಿ ಬಾಳಿ ಬದುಕಬೇಕು, ಅತ್ತೆ ಮಾವ ನನ್ನ ಗಂಡ ಎಲ್ರಿಗೂ ಅಚ್ಚುಮೆಚ್ಚಾಗಿರಬೇಕು, ಹಾಗೆ ನೋಡ್ಕೊ ಅಂತ ಪ್ರಿಯ ಮನಸ್ಸಲ್ಲೇ ಬೇಡ್ಕೊಂಡು ದೀಪನ ಹಚ್ತಾಳೆ. ಈಗೆಲ್ಲ ಒಳ್ಳೇದಾಗಲಿ ಅಂತ ಇಬ್ಬರು ದೇವ್ರ ಹತ್ರ ಕೈ ಮುಗಿದು ಬೇಡ್ಕೊಳ್ಳಿ ಅಂತಾಳೆ ಧನ್ಯ. ಬೇಡ್ಕೊಂಡ ನಂತರ ಪ್ರಿಯ ಈಗ ಅಡುಗೆ ಮನೆಗೆ ಹೋಗಿ ಹಾಲು ಉಗ್ಸೋ ಶಾಸ್ತ್ರ ಇದೆ, ಬಾ ಮೀನಾ ಅಮ್ಮು ಎಲ್ಲ ರೆಡಿ ಇದೆಯಾ ಅಂತಾರೆ ಗಿರಿಜಾ. ಹಾಂ ಅತ್ತೆ, ಎಲ್ಲ ರೆಡಿ ಇದೆ ಅಂತಾರೆ. ನನಗೆ ಮೀನಾ ಅಮೂಲ್ಯ ಇದ್ಬಿಟ್ರೆ ಯೋಚನೆನೇ ಇಲ್ಲ, ಎಲ್ಲ ಅವರೇ ನೋಡ್ಕೋತಾರೆ. ಈಗ ಅವ್ರ ಜೊತೆ ನೀನು ಬೇರೆ ಸೇರ್ಕೊಂಡಿದ್ಯಾ, ನನಗೆ ನೂರಾನೇ ಬಲ ಬಂದಾಗಾಯಿತು ಅಂತಾರೆ ಗಿರಿಜಾ. ಈಚೆ ಗಿರಿಜಾ ಪ್ರಿಯಾ ಬಾರಮ್ಮ ಒಲೆ ಹಚ್ಚು ಅಂತಾರೆ. ಪ್ರಿಯಾ ಹಚ್ಚಿದರೆ ಒಲೆ ಹತ್ತಲ್ಲ. ಅತ್ತೆ ಸ್ಟೌವ್ ಆನ್ ಆಗ್ತಿಲ್ಲ ಅಂತಾಳೆ ಪ್ರಿಯಾ. ಆಗ ಗಿರಿಜಾ ಹಚ್ಚಿ ನೋಡ್ತಾರೆ, ಸ್ಟೌವ್ ಆನ್ ಆಗಲ್ಲ. ಏನಾಯಿತು ಗಿರಿಜಾ, ಲೈಟ್ರ್ ಕೆಲಸ ಮಾಡ್ತಿಲ್ವಾ? ರಕ್ಷಾ ಬೆಂಕಿಪಟ್ಟಣ ತಗೊಂಡು ಬಾ ಅಮ್ಮ ಅಂತಾರೆ ನಂದನ್. ರೀ ಅದು ಸಿಲಿಂಡ್ರ್ ಖಾಲಿಯಾಗಿ ಹೋಗಿದೆ ಅಂತಾರೆ ಗಿರಿಜಾ. ಏನು ಗಿರಿಜಾ ಇದು, ಸಿಲಿಂಡ್ರ್ ಖಾಲಿಯಾಗಿದೆ ಅಂತ ಹೇಳೋದಲ್ವಾ, ನಾನು ಬೇರೆ ಸಿಲಿಂಡ್ರ್ ತರಿಸ್ತಿದ್ದೆ. ಈಗ ಹಾಲುಗ್ಸೋ ಸಮಯದಲ್ಲಿ ಸಿಲಿಂಡ್ರ್ ಇಲ್ಲ ಗ್ಯಾಸ್ ಇಲ್ಲ ಅಂದರೆ ಹೇಗೆ ಹೇಳು ಅಂತಾರೆ ನಂದನ್. ಆಗೇನೋ ನನ್ನ ಸೊಸೆಯಂದರು ಎಲ್ಲ ಕೆಲಸ ಮಾಡ್ತಾರೆ, ಎಲ್ಲ ನೋಡ್ಕೋತಾರೆ ಅಂತ ಹೊಗಳ್ತಿದ್ದೆ, ಇದೇನಮ್ಮ ನಿನ್ನ ಸೊಸೆಯಂದರು ನೋಡಿದ್ದು ಮಾಡಿದ್ದು ಎಲ್ಲ ಶಾಸ್ತ್ರ ಏನು ಅಂತ ಗೊತ್ತಿಲ್ಲ ತಾನೇ, ಗೊತ್ತಿಲ್ವಾ? ಇದೆಲ್ಲ ಮೊದಲೇ ನೋಡ್ಕೋಬೇಕು ತಾನೇ ಅಂತಾಳೆ ಧನ್ಯ. ಧನ್ಯ, ಗ್ಯಾಸ್ ಖಾಲಿ ಆದರೆ ಪಾಪ ಅವರೇನು ಮಾಡ್ತಾರೆ? ಗ್ಯಾಸ್ ಖಾಲಿಯಾದ ಕೂಡಲೇ ನಾನು ಬೇರೆ ವ್ಯವಸ್ಥೆ ಮಾಡಬೇಕಾಗಿತ್ತು, ಮದುವೆ ಗಡಿಬಿಡೀಲಿ ಮರ್ತೋದೆ, ಅದಕ್ಕೆ ಅವರನ್ನು ಯಾಕೆ ಬೈತಿದ್ಯಾ ಅಂತಾರೆ ಗಿರಿಜಾ. ಅಲ್ಲ ಗಿರಿಜಾ, ಈಗ ಶಾಸ್ತ್ರ ಆಗಬೇಕಲ್ವಾ, ಏನು ಮಾಡೋದು ಅಂತಾರೆ ನಂದನ್. ಅಮ್ಮ ಹೇಳ್ತಿದ್ರು ಮನೆಗೆ ಹೋಗಿದ ತಕ್ಷಣ ದೀಪ ಹಚ್ಚಿ ಹಾಲು ಉಕ್ಕಿಸ್ಬೇಕು ಅಂತ, ಹಾಲು ಉಕ್ಕಿದ ಥರನೇ ಮನೇಲಿ ಸುಖ ಸಮೃದ್ಧಿ ವೃದ್ಧಿ ಆಗುತ್ತೆ ಅಂತ, ಆದರೆ ನನಗೆ ಈ ಶಾಸ್ತ್ರ ಮಾಡೋಕ್ಕೆ ಆಗ್ತಿಲ್ಲ ಅಂತಾಳೆ ಪ್ರಿಯಾ. ಅಯ್ಯೋ ನಾವು ಈಗಲೇ ವ್ಯವಸ್ಥೆ ಮಾಡ್ತೀವಿ ಕಂದ ಅಂತ ಕೇಶವ ಅಂತಾರೆ ಗಿರಿಜಾ. ಅಮ್ಮ ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ಈಗಲೇ ಹೋಗಿ ಸಿಲಿಂಡ್ರ್ ತರ್ತೀನಿ, ಒಲ ಬಬ್ಬಾ ಅಂತಾನೆ ಕೇಶವ. ಕೇಶವ ಒಂದು ನಿಮಿಷ, ನೀನು ಹೋಗಿ ಸಿಲಿಂಡ್ರ್ ತಂದು ಅದನ್ನು ಫಿಟ್ ಮಾಡೋ ಹೊತ್ತಿಗೆ ಟೈಮ್ ಆಗುತ್ತೆ, ಒಂದು ನಿಮಿಷ ನನ್ನ ಜೊತೆ ಬಾ ಚಿಕ್ಕಪ್ಪ ವಲ್ಲಭ ಅಮ್ಮು ನನ್ನ ಜೊತೆ ಬನ್ನಿ ಅಂತ ಮೀನಾ ಹೋಗ್ತಾಳೆ. ಈಚೆ ಸೂರ್ಯಕಾಂತ್ ಚಂದ್ರಕಾಂತ್ ಗಿರಿಜಾ ಮದುವೆ ಮನೆಯಲ್ಲಿ ಬೈದಿದ್ದನ್ನು ನೆನೆಸ್ಕೊಂಡ್ರು. ಅಣ್ಣ, ಇವತ್ತು ಆಗಿದ್ದ ಅವಮಾನನ ನೆನೆಸ್ಕೊಂಡ್ರೆ ಎದೆಯಲ್ಲಿ ಬೆಂಕಿ ಹೊತ್ಕೊಂಡು ಉರ್ದಾಗೆ ಆಗ್ತಿದೆ ಅಂತಾನೆ ಚಂದ್ರಕಾಂತ್. ನಾನು ಏನೇನೋ ಆಸೆ ಇಟ್ಕೊಂಡು ಆ ಮದುವೆ ಮನೆಗೆ ಹೋದೆ, ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಆ ಮಾಧವ ನಮಗೆ ಉಲ್ಟಾ ಹೊಡೆದ್ಬಿಟ್ಟ ಅಂತಾರೆ ಸೂರ್ಯಕಾಂತ್. ಹೌದಣ್ಣ, ನಾವು ಬೀಸಿದ ಬಲೆಗೆ ಯಾರೂ ಬೀಳಲೇ ಇಲ್ಲ ಅಂತಾರೆ ಚಂದ್ರಕಾಂತ್. ಪ್ರತಿ ಸಲ ಆ ನಂದನ್ ಮುಗ್ಸೋಕೆ ಹೋಗಿ ನಾವೇ ನೆಲೆ ಕೊಚ್ಕೋತಾ ಇದ್ದೀವಿ, ಯಾಕೆ ಹೀಗಾಗ್ತಿದೆ ಚಂದ್ರು ಅಂತಾರೆ ಸೂರ್ಯಕಾಂತ್. ಅದೇ ಗೊತ್ತಾಗ್ತಿಲ್ಲ ಅಣ್ಣ, ನಮ್ಮ ಕೈಲಿ ಈ ಮದುವೆನೂ ನಿಲ್ಸೋಕ್ಕಾಗ್ತಿಲ್ಲ. ಒಟ್ಟಿನಲ್ಲಿ ಆ ನಂದನ್ ಮೂರು ಮಕ್ಕಳು ಮದುವೆನೂ ಆಗೋಯ್ತು ಛೇ ಅಂತಾರೆ ಚಂದ್ರಕಾಂತ್. ಆಗ ಶ್ರೀಕಂಠ ಬಂದು, ಬರೀ ಮದುವೆ ಮಾತ್ರ ಅಲ್ಲಪ್ಪ, ಹೊಸ ಸೊಸೆನ ಮನೆಗೆ ಒಳಗೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮನೂ ಆಗೋಯ್ತು. ಅಪ್ಪ ದೊಡ್ಡಪ್ಪ, ನನ್ನ ಕೈಲಾಗೋ ಎಲ್ಲ ಪ್ರಯತ್ನನೂ ನಾನು ಮಾಡಿದೆ, ಆದರೆ ಯಾವುದೂ ವರ್ಕೌಟ್ ಆಗಲಿಲ್ಲ. ನಿನ್ನೆ ಮದುವೆ ಹೆಣ್ಣನ್ನು ಕಿಡ್ನಾಪ್ ಮಾಡೋ ಪ್ಲ್ಯಾನ್ ಕೂಡ ಮಾಡಿದೆ, ಆದರೆ ನಮ್ಮ ಹುಡುಗರು ಕನ್ಫ್ಯೂಸ್ ಮಾಡಿಕೊಂಡು ಹೆಣ್ಣನ್ನು ಮತ್ತು ಅವಳ ತಂಗಿನ ಕಿಡ್ನಾಪ್ ಮಾಡೋ ಬದಲು ಆ ಮೀನ ಮತ್ತು ಅಮೂಲ್ಯನ ಕಿಡ್ನಾಪ್ ಮಾಡಿಬಿಟ್ರು ಅಂತಾನೆ ಶ್ರೀಕಂಠ. ಏನೋ ಹೇಳ್ತಿದ್ಯಾ, ಅಮೂಲ್ಯನ ಕಿಡ್ನಾಪ್ ಮಾಡಿದ್ರ? ಅಮೂಲ್ಯಂಗೇನೂ ಆಗಿಲ್ಲ ತಾನೆ ಅಂತಾರೆ ಚಂದ್ರಕಾಂತ್. ಅವಳಿಗೇನೂ ಆಗಿಲ್ಲ, ಅವಳೇ ನಮ್ಮ ಹುಡುಗರಿಗೆ ಹೊಡೆದು ಕಳಿಸಿದಾಳೆ. ಇನ್ಯಾವತ್ತೂ ನಂದನ್ ಮನೆ ಖುಷಿಗೆ ಕಲ್ಲು ಹೊಡಿಬೇಕೋ ಗೊತ್ತಾಗ್ತಿಲ್ಲಪ್ಪ, ಯಾವುದೇ ಕಲ್ಲು ಹೊಡೆದ್ರೂ ಅದು ಬೌನ್ಸ್ ಆಗಿ ನಮ್ಮ ಮೇಲೆ ಬೀಳ್ತಿದೆ ಅಂತಾನೆ ಶ್ರೀಕಂಠ. ಕಲ್ಲು ಹೊಡಿತಾನೆ ಇರೋಣ ಶ್ರೀಕಂಠ, ಒಂದಲ್ಲ ಒಂದು ಕಲ್ಲು ಆ ನಂದನ್ ಮನೆ ಜೇನು ಗುಡಿಗೆ ತಾಗೇ ತಾಗುತ್ತೆ, ಒಗ್ಗಟ್ಟು ಒಡೆದೇ ಒಡೆಯುತ್ತೆ. ಏನು ಮಕ್ಕಳ ಮದುವೆ ಮಾಡಿದರೆ ಎಲ್ಲ ಸರಿ ಹೋಗುತ್ತಾ? ಅಲ್ಲಿಂದಲೇ ಶುರುವಾಗೋದು. ಸಿನಿಮಾದಲ್ಲಿ ತೋರಿಸ್ತಾರಲ್ಲ, ಎಲ್ಲ ಮುಗಿದ ತಕ್ಷಣ ಶುಭಮ್ ಅಂತ. ಆ ಶುಭಮ್ ನಿಜ ಜೀವನದಲ್ಲಿ ಬರೋದಿಲ್ಲ ಚಂದ್ರು, ಶುಭನ ಅಶುಭ ಮಾಡೇ ಮಾಡ್ತೀವಿ, ಆ ನಂದನ್ ಮನೆನ ನರ್ಕ ಮಾಡೇ ಮಾಡೋಣ ಅಂತಾರೆ ಸೂರ್ಯಕಾಂತ್. ಹೌದಣ್ಣ, ಇವತ್ತು ಆ ನಂದನ್ ಮನೆಯವರು ಒಬ್ಬೊಬ್ಬರು ಒಂದೊಂದು ಮಾತಾಡಿ ಎಷ್ಟು ಅವಮಾನ ಮಾಡಿದರು, ಅದಕ್ಕೆ ನಾವು ಸೇರಿಸಿ ಉತ್ತರ ಕೊಡೋಣ ಅಂತಾರೆ ಚಂದ್ರಕಾಂತ್. ನಾನಂತೂ ಆ ನಂದನ್ ನೆಮ್ಮದಿನ ಹಾಳು ಮಾಡೋವರೆಗೂ ಸುಮ್ಮನೆ ಇರಲ್ಲ, ನೆಮ್ಮದಿಯಾಗಿ ನಿದ್ದೆನೂ ಮಾಡಲ್ಲ ಅಂತಾರೆ ಸೂರ್ಯಕಾಂತ್. ಈಚೆ ಸುಂದ್ರ, ಯಾಕೆ ಎಲ್ಲರೂ ಗರಬಡ್ದವ್ರು ಹಾಗೆ ನಿಂತಿದ್ದೀರಾ, ಬನ್ನಿ ಬನ್ನಿ ಅಲ್ಲಿ ಹೋಗೋಣ ಅಂತಾನೆ. ಎಲ್ಲಿಗೋ ಹಾಲು ಉಗ್ಸ್ಬೇಕಲ್ಲ ಅಂತಾರೆ ನಂದನ್. ಅದಕ್ಕೆ ಕರೀತಾ ಇರೋದು, ಅಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆ, ಬನ್ನಿ ಬನ್ನಿ ಎಲ್ಲರೂ ಅಂತ ಹಾಲು ಪಾತ್ರ ತಗೊಂಡು ಹೋಗ್ತಾನೆ ಸುಂದ್ರ. ಈಚೆ ಹೊರಗಡೆ ಸೌದೆ ಒಲೆ ರೆಡಿ ಇರುತ್ತೆ. ಆಗ ನಂದನ್, ಇದೇನಿದು ಸೌದೆ ಒಲೆ ಅಂತಾರೆ. ಹಾಂ ಮಾವ, ಹಳ್ಳಿ ಕಡೆ ಸೌದೆ ಒಲೆನೇ ಅಲ್ವಾ ಉಪಯೋಗಿಸೋದು, ಅಡುಗೆ ಮಾಡೋದಕ್ಕೆ, ಸ್ನಾನ ಮಾಡೋದಕ್ಕೆ, ನೀರು ಕಾಯಿಸೋಕ್ಕೆ ಎಲ್ಲದಕ್ಕೂ ಇದನ್ನೇ ಅಲ್ವಾ ಉಪಯೋಗಿಸೋದು. ಈಗ ನಮಗೂ ಹಾಲು ಉಕ್ಸೋಕ್ಕೆ ಒಲೆ ಬೇಕಿತ್ತಲ್ವಾ, ಈ ಟೈಮಲ್ಲಿ ಸಿಲಿಂಡ್ರ್ ತರುವಷ್ಟರಲ್ಲಿ ರಾಹುಕಾಲ ಶುರು ಆಗುತ್ತೆ, ಅದಕ್ಕೆ ಈ ಸೆಟಪ್ ಮಾಡಿದ್ದೀವಿ ಅಂತಾಳೆ ಮೀನಾ. ಸೂಪರ್ ಅತ್ತಿಗೆ, ಈ ಥರದ್ದು ಒಂದು ಐಡಿಯಾ ನಮಗೆಲ್ಲ ಹೊಳಿಲೇ ಇಲ್ವಲ್ಲ ಅಂತಾಳೆ ರಕ್ಷಾ. ಒಟ್ಟಿನಲ್ಲಿ ಈ ಮನೇಲಿ ಏನೂ ಕೆಳಕ್ಕೆ ಬೀಳೋದಕ್ಕೆ ನೀನು ಬಿಡೋದಿಲ್ಲ ಅಲ್ವಾ ಮೀನಾ ಅಂತಾರೆ ನಂದನ್. ಹೇಗೆ ಬಿಡ್ತೀನಿ ಮಾವ, ಈ ಮನೆ.
ಹೆಗಲು ಕೊಟ್ಟು ನಿಂತ್ಕೋತೀನಿ ಅಂತಾಳೆ ಮೀನಾ. ನನಗಂತೂ ಗಾಬರಿಗೆ ತಲೆನೇ ಓಡಲಿಲ್ಲ ಅಂತಾರೆ ಗಿರಿಜಾ. ನಿನಗೆ ತಲೆ ಇದ್ರೆ ತಾನೇ ಅಂತಾನೆ ಸುಂದ್ರ. ಹಾಕ್ತೀನಿ ನೋಡು ಅಂತಾರೆ ಗಿರಿಜಾ. ಪ್ರಿಯಾ ಅವರೇ ಒಲೆ ಹಚ್ಚಿ ಹಾಲಿಡಿ ಅಂತಾಳೆ ಮೀನಾ. ಆಗ ಪ್ರಿಯಾ ಹಾಲನ್ನು ಒಲೆ ಮೇಲಿಡ್ತಾಳೆ. ಪ್ರಿಯಾ ಅವರೇ ಮೊದಲು ಹಾಲು ಇಡ್ತಿದ್ದೀರಾ, ಒಲೆಗೆ ಪೂಜೆ ಮಾಡಬೇಕಲ್ವಾ ಅಂತಾಳೆ ಮೀನಾ. ಆಗ ಪ್ರಿಯಾ ಒಲೆಗೆ ಪೂಜೆ ಮಾಡ್ತಾಳೆ. ಚಿಕ್ಕು thanks ಕಣೋ, ಎಲ್ಲಿ ಒಲೆ ಹಚ್ಚೋಕ್ಕಾಗಲ್ಲ ಅಂತ ಪ್ರಿಯಾ ಬೇಜಾರು ಮಾಡ್ಕೋತಾ ಇದ್ಲು. ಅಷ್ಟರಲ್ಲಿ ನೀವೆಲ್ಲ ಸೇರಿ ಈ ವ್ಯವಸ್ಥೆ ಮಾಡಿದ್ದೀರಾ, thank you so much ಅಂತಾನೆ ಮಾಧವ. It's okay ಅಣ್ಣ, ಆಲ್ ಕ್ರೆಡಿಟ್ಸ್ ಗೋಸ್ ಟು ಅತ್ತಿಗೆ ಅಂತಾನೆ ವಲ್ಲಭ. ಪ್ರಿಯಾ ಬೆಂಕಿ ಹಚ್ಚಿ ಹಾಲು ಉಕ್ಕಿಸ್ತಾಳೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಅಬ್ಬಾ ಅಂತೂ ಹಾಲು ಉಕ್ಕಿಸೋ ಶಾಸ್ತ್ರ ಪರ್ಫೆಕ್ಟಾಗಿ ನಡೀತು. ಇದೆಲ್ಲ ಆಗಿದ್ದೆ ಅತ್ತಿಗೆಯಿಂದ. ಒಂದು ಒಲೆ ರೆಡಿ ಮಾಡು ಅಂದ ತಕ್ಷಣ ಕೇಶವಣ್ಣ ಮಣ್ಣು ತಂದು ಒಲೆ ಕಟ್ಟೋಕೆ ಹೋಗಿದ್ದ. ಆಗ ಅತ್ತಿಗೆ ಮೂರು ಕಲ್ಲು ನಿಲ್ಲಿಸಿ ಒಲೆನೇ ರೆಡಿ ಮಾಡಿಬಿಟ್ರು. ಸೂಪರ್ ಅತ್ತಿಗೆ ನೀವು ಅಂತಾನೆ ವಲ್ಲಭ. ಮತ್ತೆ ನನ್ನ ಸೊಸೆ ಅಂದರೆ ಏನು ಸಾಮಾನ್ಯಳ, ಜಾಣೆ ಅವಳು ಅಂತಾರೆ ಗಿರಿಜಾ. ಅತ್ತೆ ಐದು ನಿಮಿಷದಲ್ಲಿ ಸೌದೆ ಹುಡ್ಕೊಂಡು ತಂದಿದ್ದು ನಾನು ಗೊತ್ತಾ ಅಂತಾಳೆ ಅಮೂಲ್ಯ. ಹೌದು ಮತ್ತೆ ನನ್ನ ಚಿಕ್ಕ ಸೊಸೆ ಅಂದರೆ ಏನು ಕಮ್ಮಿನಾ, ಅವಳು ಅಷ್ಟೇ ಅನ್ ಜಾಣೆ ಅಂತಾರೆ ಗಿರಿಜಾ. ಅಮ್ಮ ನೀನು ಹೊಗಳೋ ಕಾರ್ಯಕ್ರಮ ಮುಗ್ದಿದ್ರೆ ಉಕ್ಕಿರೋ ಹಾಲನ್ನು ಮದುಮಕ್ಕಳಿಗೆ ಕೊಡ್ತೀಯೋ ಇಲ್ವೋ ಅಂತಾಳೆ ಧನ್ಯ. ಹೌದಲ್ವೇನೆ, ಮರ್ತೇ ಬಿಟ್ಟಿದ್ದೆ, ರಕ್ಷಾ ಹೋಗು ಎರಡು ಲೋಟ ತಗೊಂಡು ಬಾ ಅಂತಾರೆ ಗಿರಿಜಾ. ಈಚೆ ಕಿಚನಲ್ಲಿ ಮೀನಾ ಇರುವಾಗ ಅತ್ತಿಗೆ ಅಂತ ವಲ್ಲಭ ಬರ್ತಾನೆ. ವಲ್ಲಭ ಈಗಷ್ಟೇ ಸಿಲಿಂಡ್ರ್ ಬಂತು, ಚಿಕ್ಕಪ್ಪ ಪಿಟ್ ಮಾಡಿಕೊಟ್ರು, ನಿನಗೇನಾದರೂ ಕಾಫಿ ಬೇಕಾ ಮಾಡಿಕೊಡ್ಲಾ ಅಂತಾಳೆ ಮೀನಾ. ಹ್ಞೂ ಅತ್ತಿಗೆ ಸ್ಟ್ರಾಂಗ್ ಕಾಫಿ ಮಾಡಿಕೊಡಿ, ಈ ಪ್ರೆಸೆಂಟೇಷನ್ ಬಗ್ಗೆ ಯೋಚನೆ ಮಾಡಿ ಮಾಡಿ ನನ್ನ ತಲೆ ಬ್ಲಾಸ್ಟ್ ಆಗಿ ಹೋಗಿದೆ ಅಂತಾನೆ ವಲ್ಲಭ. ಸರಿ ಅಂತಾಳೆ ಮೀನಾ. ಅತ್ತಿಗೆ ಒಂದು ನಿಮಿಷ ಅಂತ ಒಂದು ಗಿಫ್ಟನ್ನು ಕೊಡ್ತಾನೆ ವಲ್ಲಭ. ಏನು ಇದು ಅಂತಾಳೆ ಮೀನಾ. ಸರ್ಪ್ರೈಸ್, ತೆಗ್ದು ನೋಡಿ ಅಂತಾನೆ ವಲ್ಲಭ. ಆಗ ಪ್ರಿಯ ಬಂದು ದೂರದಿಂದ ನೋಡ್ತಾ ಇರ್ತಾಳೆ. ಗಿಫ್ಟ್ ಬಾಕ್ಸ್ ಓಪನ್ ಮಾಡಿ ಅದರಲ್ಲಿರೋ ವಾಚನ್ನು ನೋಡಿ ಅರೆ ವಾಚು ಅಂತಾಳೆ ಮೀನಾ. ಹ್ಞೂ ಅತ್ತಿಗೆ ನನ್ನ ಕಡೆಯಿಂದ ನಿಮಗೆ ಚಿಕ್ಕ ಗಿಫ್ಟು ಅಂತಾನೆ ವಲ್ಲಭ. ಯಾಕೋ ಅಂತಾಳೆ ಮೀನಾ. ಹ್ಞೂ ಅತ್ತಿಗೆ, ನೀವು ಈ ಮನೆಗೆ ಬಂದಾಗಿಂದ ನಾವೆಲ್ಲರೂ ಮುಂಚೆಗಿಂತ ಖುಷಿಯಾಗಿದ್ದೀವಿ. ಮದುವೆ ಮನೆಯಲ್ಲೂ ಪ್ರತಿಯೊಂದು ಜವಾಬ್ದಾರಿನೂ ನೀವೇ ಹೆಗಲ ಮೇಲೆ ಹಾಕ್ಕೊಂಡು ನಿಭಾಯಿಸಿದ್ದೀರಾ. ಇವತ್ತು ಸಿಲಿಂಡ್ರ್ ಖಾಲಿಯಾದಾಗಲೂ ಸೌದೆ ಒಲೆನೇ ರೆಡಿ ಮಾಡಿಬಿಟ್ರಿ ನೀವು. ಸೂಪರ್ ಅತ್ತಿಗೆ ನೀವು. ನಿಮ್ಮ ಪಾಸಿಟಿವ್ ಪಾಸಿಟಿವ್ ಆ್ಯಟಿಟ್ಯೂಡ್, ನೀವು ಪ್ರತಿ ಸಿಚುವೇಶನ್ ಹ್ಯಾಂಡ್ಲ್ ಮಾಡೋ ರೀತಿ ನೆಕ್ಸ್ಟ್ ಲೆವೆಲ್ಲು. ನೀವು ಬಂದಾದ ಮೇಲೆ ನಮ್ಮನೆ ಟೈಮು ಸೂಪರಾಗಾಯಿತು. ಅದಕ್ಕೆ ಈ ವಾಚು ತಂದೆ. ಹೇಗೋ ನಾನು ದುಡಿತಿದ್ದೀನಲ್ವ, ಅತ್ತಿಗೆಗೆ ಗಿಫ್ಟ್ ಕೊಡಬೇಕು ಅನ್ನಿಸ್ತು ತಂದೆ. ಚೆನ್ನಾಗಿದೆಯಾ ಅಂತಾನೆ ವಲ್ಲಭ. ತುಂಬ ಕ್ಯೂಟಾಗಿದೆ, ಚೆನ್ನಾಗಿದೆ, ಇದು ನಿಜವಾಗ್ಲೂ ನನಗೇನಾ ಅಂತಾಳೆ ಮೀನಾ. ನಿಮಗೆ ಅಂತಲೇ ತಂದಿದ್ದು ಅಂತಾನೆ ವಲ್ಲಭ. Thanks ಅಂತಾಳೆ ಮೀನಾ. ಮನ್ ನೀವು ಈ ಮನೆಗೆ ಬೆಸ್ಟ್ ಸೊಸೆ, ನನಗೆ ಬೆಸ್ಟ್ ಅತ್ತಿಗೆ. ಆದರೆ ಒಂದು ಪ್ರಾಮಿಸ್ ಮಾಡಿ ಅತ್ತಿಗೆ, ನಾನು ಯಾವತ್ತೂ ಚೇಂಜ್ ಆಗಲ್ಲ ಅಂತ ಅಂತಾನೆ ವಲ್ಲಭ. ನಾನು ಯಾವತ್ತೂ ಹೀಗೆ ಇರ್ತೀನಿ, ಅಂತಾಳೆ ಮೀನಾ. ಆಗ ವಲ್ಲಭ ಪ್ರಿಯನ ನೋಡ್ತಾಳೆ. ಪ್ರಿಯಾ ಅಲ್ಲಿಂದ ಹೋಗ್ತಾಳೆ. ಈಚೆ ಹಾಲ್ನಲ್ಲಿ ಎಲ್ಲರೂ ಒಟ್ಟಿಗೆ ನಿಂತಿರ್ತಾರೆ. ಎಲ್ಲರೂ ಬಂದ್ರ ಅಂತಾರೆ ನಂದನ್. ಎಲ್ಲರೂ ಬಂದಾಯಿತು, ಏನು ಹೇಳಿಯಪ್ಪ ಅಂತಾನೆ ಕೇಶವ. ಸುಂದ್ರ ಅಂತಾರೆ ನಂದನ್. ಸುಂದ್ರ ಮಾಧವ ಮತ್ತು ಪ್ರಿಯಾ ಫೋಟೋ ತರ್ತಾನೆ. ಪ್ರಿಯಾ ತಗೋ ಅಮ್ಮ, ತೆಗ್ದು ನೋಡು ಅಂತಾರೆ ನಂದನ್. ತೆಗ್ದು ನೋಡಿದಾಗ ಅದರಲ್ಲಿ ಮಾಧವ ಪ್ರಿಯಾ ಮದುವೆ ಫೋಟೋ ಇರುತ್ತೆ. ಅರೆ, ಈ ಮನೆ ಗೋಡೆ ಮೇಲೆ ಎಲ್ಲೂ ಯಾರ ಫೋಟೋನೂ ಇಲ್ಲ, ಮೊದಲನೇ ಫೋಟೋನೇ ನಮ್ಮದು ಅನಿಸುತ್ತೆ, ವಾವ್ ಅಂತ ಯೋಚನೆ ಮಾಡ್ತಾಳೆ ಪ್ರಿಯಾ. ಈ ಫೋಟೋ ಚೆನ್ನಾಗಿದೆಯಾ, ಇಷ್ಟ ಆಯ್ತೇನಮ್ಮ ಅಂತಾರೆ ನಂದನ್. ಹ್ಞೂ ಮಾವ, ಇಷ್ಟ ಆಯಿತು ಅಂತಾಳೆ ಪ್ರಿಯಾ. ತುಂಬ ಚೆನ್ನಾಗಿದೆ ಅಪ್ಪ, thank you so much ಅಂತಾನೆ ಮಾಧವ. ಈ ಮೊಳೆಗೆ ಹಾಕಮ್ಮ ಅಂತಾರೆ ನಂದನ್. ಪ್ರಿಯಾ ಹಾಕ್ತಾಳೆ. ಈಚೆ ರೂಮ್ ಡೆಕೋರೇಷನ್ಗೆ ರೆಡಿ ಮಾಡುವಾಗ ಹೂವಿನ ಬಾಕ್ಸನ್ನು ಅಮೂಲ್ಯ ಹಿಡ್ಕೊಂಡಿರ್ತಾಳೆ. ವಲ್ಲಭ ನನಗೆ ಕೊಡು ಅಂತಾಳೆ. ಕೊಡಲ್ಲ ಅಂತ ಅಮೂಲ್ಯ ಅದನ್ನು ಎಳಿತಾಳೆ. ಇಬ್ಬರು ಹೀಗೆ ಜಗಳ ಮಾಡ್ತಿರುವಾಗ ಬೆಡ್ ಮೇಲೆ ಒಬ್ಬರ ಮೈ ಮೇಲೆ ಒಬ್ಬರು ಬೀಳ್ತಾರೆ. ಹೂವು ಅವ್ರ ಮೈ ಮೇಲೆ ಚೆಲ್ಲತ್ತೆ. ಕೇಶವ ಬಂದು ನೋಡಿ ನಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.